ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ ಬೇಡರ ಕಣ್ಣಪ್ಪ ವಸತಿ ಪ್ರೌಢಶಾಲೆಯ ಬಾಲಕಿಯರ ಸಮೂಹ. ಬೇಡರ ಕಣ್ಣಪ್ಪ ವಸತಿ ಪ್ರೌಢಶಾಲೆಯ ಬಾಲಕಿಯರ ಸಮೂಹ ಗಣ್ಯಾತಿ ಗಣ್ಯರಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. N M K Scouts and Guides, N M K Scouts and Guides ಬಾಲಕ ಮತ್ತು ಬಾಲಕಿಯರ ವಿದ್ಯಾರ್ಥಿಯರ ಸಮೂಹ. ಈ ಒಂದು ಮಕ್ಕಳು ಧ್ವಜ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ. ಗಣ್ಯಾತಿ ಗಣ್ಯರಿಗೆ ಧ್ವಜ ವಂದನೆಯ ಸ್ವೀಕಾರವನ್ನು ಸಲ್ಲಿಸ್ತಾ ಇದ್ದಾರೆ. N M K Scouts and Guides ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಮೂಹ, ಸ್ಕೌಟ್ಸ್ ಅಂಡ್ ಗೈಡ್ಸ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಮೂಹ, ಎನ್ ಎಂ ಕೆ ಶಾಲೆಯ ವಿದ್ಯಾರ್ಥಿಯ ಸಮೂಹ, ಎನ್ ಎಂ ಕೆ ಪ್ರೌಢಶಾಲೆಯ ಎನ್ ಎಂ ಕೆ ಪ್ರೌಢಶಾಲೆಯ ಬಾಲಕ ಮತ್ತು ಬಾಲಕಿಯರ ಸಮೂಹ ಧ್ವಜ ವಂದನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಎನ್ ಎಂ ಕೆ ಪ್ರೌಢಶಾಲೆಯ ಬಾಲಕ ಮತ್ತು ಬಾಲಕರ ಸಮೂಹ ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಎನ್ ಎಂ ಕೆ ವಿದ್ಯಾರ್ಥಿನಿಯರ ಸಮೂಹ. ಇದಾದ ನಂತರ ಸಂತೆಪೇಟೆ ಸಂತೆಪೇಟೆ ವಿದ್ಯಾರ್ಥಿನಿಯರ ಸಮೂಹ, ಸಂತೆಪೇಟೆ ವಿದ್ಯಾರ್ಥಿನಿಯರ ಸಮೂಹ ಧ್ವಜ ವಂದನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸಂತೆಪೇಟೆ ಮಕ್ಕಳು ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸಂತೆಪೇಟೆ ವಿದ್ಯಾರ್ಥಿನಿಯರ ಸಮೂಹ. ಇದಾದ ನಂತರ ಆರ್ ವಿ ಎಸ್ ಶಾಲೆ, ಆರ್ ವಿ ಎಸ್ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಸಮೂಹ ಧ್ವಜ ವಂದನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ ಆರ್ ವಿ ಎಸ್ ವಿದ್ಯಾರ್ಥಿಗಳ ಸಮೂಹ. ಆರ್ ವಿ ಎಸ್ ವಿದ್ಯಾರ್ಥಿನಿಯರ ಮತ್ತು ವಿದ್ಯಾರ್ಥಿಗಳ ಸಮೂಹ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ ಆರ್ ವಿ ಎಸ್ ವಿದ್ಯಾರ್ಥಿಗಳ ಸಮೂಹ. ಇದಾದ ನಂತರ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಪಾಠಶಾಲೆ, ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಪಾಠಶಾಲೆ ವಿದ್ಯಾರ್ಥಿಗಳ ಸಮೂಹದಿಂದ ಧ್ವಜ ವಂದನೆಯ ಕಾರ್ಯಕ್ರಮವನ್ನು ಸಲ್ಲಿಸ್ತಾ ಇದ್ದಾರೆ. ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಪಾಠಶಾಲೆ ಗಣ್ಯಾತಿ ಗಣ್ಯರಿಗೆ ಧ್ವಜ ವಂದನೆಯನ್ನು ಸ್ವೀಕಾರವನ್ನು ನೀಡ್ತಾ ಇದ್ದಾರೆ. ಸರ್ಕಾರಿ ಉರ್ದು ಪ್ರಾಥಮಿಕ ಉರ್ದು ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು.
ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಏನಿದು ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನಂಥದ್ದಿದೆಯೋ ಅಂತ ತೋಟವನ್ನ ಒಂದು ಕಾಣಕ್ಕೆ ನಾನು ಬಯಸ್ತಾ ಇದ್ದೀನಿ. ಅಲ್ಲಿ ಬರ್ತಕ್ಕಂಥ ತೋಟದಲ್ಲಿ ಸುವಾಸನೆಯನ್ನ ನೀಡುವಂತ ಸುಂದರವಾಗಿರ್ತಕ್ಕಂಥ ಪುಷ್ಪಗಳ ಗಿಡಗಳನ್ನು ಹಾಕಿ ಬೆಳೆಸಿ ಅವುಗಳ ಸುಗಂಧ ದ್ರವ್ಯವನ್ನ ನಾವು ತಾಲೂಕಿನ ಜನಕ್ಕೆ ಕೊಡುವಂತ ಕೆಲಸ ಮಾಡೋಣ ಅನ್ನಂತ ಮಾತನ್ನ ಹೇಳಕ್ಕೆ ಬಯಸಿ, ಇನ್ನು ಬೇರೆ ಬೇರೆ ಕೆಲಸ ಕಾರ್ಯಗಳಿರೋದ್ರವರೆಗೂ ಅವ್ರ ಜೀವ ಇರೋವರೆಗೂ ನಮ್ಮ ಅವರ ನಂಟು ತಪ್ಪೋದಿಲ್ಲ. ಯಾರು ಹೇಳ್ತಾರೆ ಬ್ರಹ್ಮ ಹಾಕಿದ ಗಂಟು ಅಂತ? ಬ್ರಹ್ಮ ಅಧಿಕಾರದ ದಾಹ ಅಲ್ಲ, ಹಣದ ದಾಹ ಅಲ್ಲ. ಹಾಗಾದ್ರೆ ನನಗಿರೋ ದಾಹ ಜ್ಞಾನದ ದಾಹ. ಉಸಿರಿರ್ತದೆ, ಹೆಸರಿರೋದಿಲ್ಲ. ಆದರೆ ಮನುಷ್ಯ ಸತ್ತಾದ್ಮೇಲೆ ಅದಕ್ಕೆ ವಿರುದ್ಧವಾಗಿ ಹೆಸರಿರ್ತದೋ ವಿನಃ ಉಸಿರಿರೋದಿಲ್ಲ. ಹಾಗಾಗಿ.